ಬಹಳ ಇತ್ತು. ಇವತ್ತು ಅಥಣಿಯಲ್ಲಿ ಇತ್ತು. ಸುಮಾರು ಅಲ್ಲಿ ಒಂದು ಎರಡು ಕೋಟಿ ರೂಪಾಯಿ ಅನುದಾನ ಎಂ ಬಿ ಪಾಟೀಲ್ ನೀರಾವರಿ ಇಲಾಖೆಯಿಂದ ಕೊಟ್ಟಿದ್ದಾಗಿದೆ. ಅದ್ರ ಜೊತೆಗೆ ಬಿಜಾಪುರದಲ್ಲಿ ಆದರ್ಶ ನಗರ್ ನಮ್ಮ ಬೈಪಾಸ್ ಹತ್ರ ನಮ್ಮ ಬಿ ಎಲ್ ಎ ಸ್ವಂತ ಜಾಗ ಸುಮಾರು ಒಂದು ಐದು ಕೋಟಿ ರೂಪಾಯಿ ಜಾಗ, ಹತ್ತು ಕೋಟಿ ರೂಪಾಯಿ ಜಾಗನ ದಾನ ಮಾಡಿ ಅದರ ಜೊತೆಗೆ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹಮುಲಾಲ್ ಗುಡಿಯಲ್ಲಿ ನಾವು ಬೈಪಾಸ್ ಇವತ್ತ ಕಟ್ಟಿದ್ದಾಗಿದೆ. ಅದರ ಜೊತೆಗೆ ಬಂಜಾರ ಭವನ್, ಆದರ್ಶ ನಗರದಲ್ಲಿ ಬಂಜಾರ ಭವನ್ ಅದನ್ನು ಕೂಡ ರಾಮ ರಾಮ್ ರಾಮರಾವ್ ಮಹಾರಾಜರ ಹೆಸರನ್ನಿಟ್ಟು ಅವ್ರ ಹೆಸರಿನಲ್ಲಿ ಅಲ್ಲಿ ಜಾಗ ಸ್ವಂತ ಜಾಗಕ್ಕೆ ಒಂದು ಅರವತ್ತೈದು ಲಕ್ಷ ರೂಪಾಯಿ ಅಲ್ಲ ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಿ ಸಮುದಾಯ ಕೈಲಿಂದ ಕೊಟ್ಟು ಮತ್ತು ಆ ಸಮುದಾಯ ಭವನ ಅಂತ ರಾಮರಾಜ್ ರಾಮರಾವ್ ಮಹಾರಾಜ ಹೆಸರಲ್ಲಿ ಒಂದು ಸಮುದಾಯ ಭವನ ಇಲ್ಲ ಅಂತ ಹೇಳಿ ಅದನ್ನು ಕೂಡ ಮಾಡ್ತಕ್ಕಂಥ ಅನೇಕ ಈ ಮಾತು ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ, ಈಗ ನಮ್ಮ ಇವ್ರು ಹೇಳಿದ್ರು ಸರ್ಕಾರದ ಆಶೀರ್ವಾದ ಬೇಕು ನಮ್ಮ ಬಂಜಾರ ಸಮಾಜದ ಮೇಲೆ ಅಂತೇಳಿ. ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಆಶೀರ್ವಾದ ಬಂಜಾರ ಸಮಾಜದ ಮೇಲೆ ಯಾವತ್ತೂ ಐತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೂಡ ಬಂಜಾರ ಸಮಾಜದ ನಮ್ಮ ನಿಗಮ ಮಂಡಳಿಯಲ್ಲಿ ನಮ್ಮ ಕಾಂತ ನಾಯಕರು ನಮ್ಮ ಜಿಲ್ಲೆಯವ್ರನ್ನ ಈಗ ನಿಗಮ ಮಂಡಳಿಯವ್ರನ್ನ ಆ ಕೌಶಲ ಅಭಿವೃದ್ಧಿ ಅಧ್ಯಕ್ಷರನ್ನಾಗಿ ನಿಗಮದ ಅಧ್ಯಕ್ಷರು ಮಾಡಿದ್ರು. ಅದ್ರ ಜೊತೆಗೆ ಅನೇಕ ನಮ್ಮ ಪ್ರಕಾಶ್ ರಾಠೋಡ್ ಅವ್ರನ್ನ ಎಂ ಎಲ್ ಸಿ ಮಾಡಿದ್ರ ಮೂಲಕ ಈ ಸಮಾಜನ ಯಾವತ್ತೂ ನಾವು ಕೈ ಬಿಟ್ಟಿಲ್ಲ, ನಮ್ಮ ಪಕ್ಷ ಯಾವತ್ತಿಗೂ ಕೈ ಹಿಡಿತದ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಇಲ್ಲಿದ್ದಂತ ವೇದಿಕೆ ಮೇಲೆ ಉಪಸ್ಥಿತರಿದ್ದಂತ ಎಲ್ಲ ಗುರು ಹಿರಿಯರಿಗೆ ತಮ್ಮೆಲ್ಲರಿಗೆ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ಸನ್ಮಾನ್ಯ ಶ್ರೀ ಸುನೀಲ್.